ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ: ನಿಯಮಗಳು ಇಲ್ಲದೆ ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ ನಾಡಿಗಳನ್ನು ಜಾಗೃತಗೊಳಿಸಬಹುದಾ? ಇಡ ಪಿಂಗಳ ನಾಡಿ, ಸುಷುಮ್ನ ನಾಡಿ, ಈ ನಾಡಿಗಳನ್ನು ಜಾಗೃತಗೊಳಿಸಬಹುದಾ? ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇಲ್ಲಿ ಇವರು ಕೇಳ್ತಿರ್ತಕ್ಕಂಥದ್ದು ಯಮ ನಿಯಮಗಳ ಪಾಲನೆ. ಅಂದರೆ ನಿಯಮಗಳಿಲ್ಲದೆ ಈಗ ಪ್ರತಿದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಪ್ರಾಣಾಯಾಮ ಎಂಬತಕ್ಕಂಥ ಅಭ್ಯಾಸವನ್ನು ಮಾಡಬೇಕು, ರೇಚಕ ಪೂರಕ. ಹಾಗೆ ಆಹಾರಾದಿಗಳಲ್ಲೂ ಕೂಡ ಗಮನವನ್ನು ಹರಿಸ್ಬೇಕು. ಇದು ಕ್ರಮಬದ್ಧವಾದಂಥ ನಿಯಮ, ಯಮ ನಿಯಮ. ಪತಂಜಲಿಯವರ ಅಷ್ಟಾಂಗ ಯೋಗದಲ್ಲಿ ಬರ್ತಕ್ಕಂಥ ಯಮ ನಿಯಮ ಮತ್ತು ರಾಜಯೋಗದಲ್ಲಿ ಬರ್ತಕ್ಕಂಥ ನಿಯಮಗಳಲ್ಲೂ ಕೂಡ ಇದು ಪ್ರಥಮ. ಹೀಗಿದ್ದಾಗ ನಾನು ನಿಯಮಗಳಿಲ್ಲದೆ ರೇಚಕ ಪೂರಕ ಅಭ್ಯಾಸವನ್ನ ಮಾಡಿ ನಾಡಿಯನ್ನು ಜಾಗೃತಿಗೊಳಿಸಿಕೊಳ್ಳಲು ಸಾಧ್ಯ ಇದೆಯಾ, ತಿಳಿಸ್ಕೊಡಿ ಅಂತ. ಒಂದು, ಆಹಾರದ ಶುದ್ಧತೆಯ ವಿಚಾರದಲ್ಲಿ ನೀವು ಆಧ್ಯಾತ್ಮಿಕವಾಗಿಯೇ ಸಾಗಿ ಸಿದ್ಧಿಶಕ್ತಿಯನ್ನು ಪಡೀತೇನೆ ಅಥವಾ ಏನು ಪಡೆಯುವುದಿಲ್ಲ, ನಾನು ಆಧ್ಯಾತ್ಮಿಕವಾಗಿಯೇ ಮುಂದುವರಿತೇನೆ, ಸಕಾರಾತ್ಮಕವಾಗಿಯೇ ನನ್ನನ್ನು ನಾನು ಪರಿವರ್ತನೆ ಮಾಡ್ಕೋತೇನೆ ಅಂದಂತಹ ಪಕ್ಷದಲ್ಲಿ ಯಮ ನಿಯಮ ಇದು ಅವಶ್ಯಕ ಇರುತ್ತೆ. ಈಗ ನಾನಿಲ್ಲ, ಹಾಗೆ ಇಡ ಪಿಂಗಳ ಸುಷುಮ್ನ ನಾಡಿ ಜಾಗೃತಿಗೊಳಿಸ್ಕೋತೀನಿ. ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಷ್ಟೇ ರೇಚಕ ಪೂರಕ ಅಭ್ಯಾಸವನ್ನು ಮಾಡ್ತಾ ದೇಹದಲ್ಲಿನ ಸಾಮರ್ಥ್ಯ ಮತ್ತು ಸಕಾರಾತ್ಮಕತೆಯನ್ನು ಉಳಿಸಿಕೊಂಡು ಮಾನಸಿಕ ಸ್ವಸ್ಥತೆಯನ್ನು ಕೂಡ ಉಳಿಸಿಕೊಂಡು ಜೀವ ಸಾಮಾನ್ಯ ಆಚರಣೆಯಲ್ಲಿ ರೇಚಕ ಪೂರಕ ಅಭ್ಯಾಸವನ್ನು ಮಾಡ್ಬೋದು. ಯಾವಾಗ ಈ ರೇಚಕ ಪೂರಕ ಅಭ್ಯಾಸವನ್ನು ಮಾಡಲಾಗುತ್ತೆ, ಸೋಹಂ ರಾಮ್, ಉಸಿರನ್ನು ತಗೊಳ್ಳೋದು ಬಿಡೋದು, ಇದು ಸರಳ ಈ ವಿಧಾನ. ಅದಕ್ಕೆ ಇನ್ಯಾವುದೇ ಹೆಸರುಗಳಿದ್ರು ಅಷ್ಟೆ. ಈ ಒಂದು ಉಸಿರಾಟವನ್ನ ಎಲ್ಲರೂ ಕೂಡ ಆಡ್ತಾರೆ ಬದುಕಿರೋರು. ಆದ್ರೆ ವಿಶೇಷವಾಗಿ ದೇಹದಲ್ಲಿನ ಅಂಗಾಂಗಗಳ ಆರೋಗ್ಯಪೂರ್ಣತೆಗೆ, ಆ ಆರೋಗ್ಯದ ಸಕಾರಾತ್ಮಕ ವಿಕಾಸತೆಗೆ ಗಮನಿಸಿ. ನಮ್ಮ ಇಂಡಿಯಾದವ್ರು ನೋಡಿ ಕುಳ್ಳಕ್ಕೆ ದಪ್ಪಕ್ಕೆ ಹಾಗೆ ಹೀಗೆ ಇರ್ತಾರೆ. ಅದೇ ವಿದೇಶಿಯ ತಳಿಗಳನ್ನು ನೋಡಿ ಅಂದರೆ ಮನುಷ್ಯರಿಗೆ ಸಂಬಂಧಪಟ್ಟಂತೆ ಇದು ತಳಿಯೇ ಒಂದು ರೀತಿಯಾಗಿ. ನಮ್ಮ ಭಾರತದ ತಳಿ, ಅದು ವಿದೇಶದ ತಳಿ. ವಿದೇಶಿ ಜನರನ್ನು ನೋಡಿದಂಥ ಪಕ್ಷದಲ್ಲಿ ಜೀನ್ಸ್ ಏನಿದೆ ತಳಿ ಅದು ಬೇರೆ, ಅವರ ಉದ್ದ ದಪ್ಪ ಆರೋಗ್ಯ ಸ್ಥಿತಿ ಇದೆಲ್ಲ ಚೇಂಜ್. ಇಲ್ಲಿ ಗಮನಿಸುವುದು ಮುಖ್ಯವಾಗಿ ಆರೋಗ್ಯ ಸ್ಥಿತಿಯನ್ನು ಮತ್ತು ಮಾನಸಿಕ ಸ್ಥಿತಿಯನ್ನು ನೀವು ಚೆನ್ನಾಗಿಟ್ಕೊಂಡಂತಹ ಪಕ್ಷದಲ್ಲಿ ಆ ರೇಚಕ ಪೂರಕ ಅಭ್ಯಾಸವನ್ನು ಮಾಡ್ತಾ ಸಾಮಾನ್ಯ ಆಚರಣೆಗಳ ಮೂಲಕ ನಾಡಿ ಶುದ್ಧ ಕಾರ್ಯವನ್ನು ಮಾಡಬಹುದು. ಆದರೆ ಒಂದು ಇಡಾನಾಡಿ ಚಲಿತವಾಗಿರುತ್ತೆ ಈ ಸಾಮಾನ್ಯ ವಿಧಾನದಿಂದ. ಏಕೆಂದರೆ ಜೀವನದ ಕಾರ್ಯಗಳೆಲ್ಲ ಆಗ್ಬೇಕಲ್ವಾ. ಈಗ ಚಿಕ್ಕ ವಯಸ್ಸು ಪಾಪ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಇನ್ನೂ ಜೀವನನೇ ಕಂಡಿಲ್ಲ. ಆ ಜೀವಗಳಿಗೆ ಈಗಲೇ ನೀವು ಈ ರೀತಿಯ ಜೀವನದ ಆಚರಣೆಗಳೆಲ್ಲವನ್ನೂ ಕೂಡ ಬಿಟ್ಬಿಟ್ಟು ನೀವು ಆಹಾರ ಸೇವನೆಯನ್ನು ಸರಿಯಾಗಿ ಮಾಡಬೇಡಿ, ಸಾತ್ವಿಕ ಆಹಾರ, ಫಲಾಹಾರ ಇತ್ಯಾದಿ, ಮಂತ್ರ ಜಪತಪಗಳನ್ನು, ಅದು ಆ ಜೀವ ನಿರಾಸೆಯಿಂದ ಕೂಡ್ಬಿಡುತ್ತೆ. ಈ ಜೀವನದ ಉತ್ಸಾಹವನ್ನು ಕಳ್ಕೊಬಿಡುತ್ತೆ. ಈ ಮನುಷ್ಯ ಜೀವನ ಸಾಕು ಅನಿಸ್ಬಿಡುತ್ತೆ, ಇಲ್ಲ ಆ ಆ ಒಂದು ಆಸಕ್ತಿಯೇ ಇರೋದಿಲ್ಲ. ಆಗ ದೇಹ ಬೇಗ ಮುದುಡುತ್ತೆ, ದೇಹದಲ್ಲಿನ ಜೀವ ಕೂಡ ಬೇಗ ಮುದುಡುತ್ತೆ, ಅಂದರೆ ಹಾನಿಗೊಳಗಾಗತ್ತೆ. ಜೀವಕ್ಕೆ ಆಸೆ ಆಕಾಂಕ್ಷೆ ಎಂಬತಕ್ಕಂಥದ್ದು ಸಕಾರಾತ್ಮಕವಾಗಿರಬೇಕು ಅಂತ ಭಗವಂತನೇ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಜೀವನದ ಕಾರ್ಯವೈಖರಿಯನ್ನ ಮಾಡಲಿಕ್ಕೆ ಹಿಂದೆ ಶಿಕ್ಷಣ ಎಂಬತಕ್ಕಂಥದ್ದನ್ನು ಇಟ್ಟಿದ್ರು, ಗುರುಕುಲ, ನಂತರದಲ್ಲಿ ಮದುವೆ, ನಂತರದಲ್ಲಿ ಜವಾಬ್ದಾರಿಗಳು, ಇಷ್ಟನ್ನು ನಿಭಾಯಿಸಿದ ನಂತರನೇ ವನಪ್ರಸ್ಥಾಶ್ರಮ, ವನಕ್ಕೆ ಹೋಗಿ ತಪಸ್ಸು ಇತ್ಯಾದಿ ಮಾಡಿ ಅಂತ ಹೇಳ್ತಿದ್ದದ್ದು. ಹಾಗೆಯೇ ನೀವು ವನಪ್ರಸ್ಥಾಶ್ರಮಕ್ಕೆ ಒಂದು ಅರವತ್ತು ಎಪ್ಪತ್ತು ವರ್ಷದ ನಂತರ ಹೋಗೋದಕ್ಕೂ ಮುಂಚಿತವಾಗಿ ನೀವು ಸಾಮಾನ್ಯ ಜೀವನವನ್ನು ಕೂಡ ಮಾಡ್ತಾ ಯಾವುದೇ ಕ್ರಮಬದ್ಧ ನಿಯಮಗಳಿಲ್ಲದೆಯೂ ಕೂಡ ರೇಚಕಪೂರಕ ಅಭ್ಯಾಸವನ್ನು ನೀವು ಮಾಡಿ ನಾಡಿ ಶೋಧವನ್ನು ಮಾಡ್ಬೋದು, ನಾಡಿಯನ್ನು ಶುದ್ಧವಾಗಿ ಇರಿಸ್ಕೋಬೋದು. ಆದರೆ ಇದರಲ್ಲಿ ಒಂದು ಅಂಶವನ್ನು ನೀವು ಗಮನಿಸಬೇಕು. ಈ ಸಾಮಾನ್ಯ ಆಚರಣೆಯಲ್ಲಿ ಒಂದು ಇಡಾನಾಡಿ ಜಾಗೃತಿ ಆಗಿರುತ್ತೆ, ಇಲ್ಲ ಪಿಂಗಳ ನಾಡಿ ಜಾಗೃತಿ ಆಗಿರುತ್ತೆ. ಸುಷುಮ್ನ ನಾಡಿ ಜಾಗೃತಿ ಆಗೋದಿಲ್ಲ. ಸುಷುಮ್ನ ನಾಡಿ ಜಾಗೃತಿಗೆ ಅವಶ್ಯವಾಗಿ ಆಹಾರದಲ್ಲಿ ಪ್ರತ್ಯಾಹಾರ, ಆಸನಗಳು, ಪ್ರಾಣಾಯಾಮ, ನಿಯಮಗಳು, ಶುಚಿತ್ವ, ಹಾಗೆ ಪ್ರತಿದಿನದ ಕಡ್ಡಾಯ ಅಭ್ಯಾಸ ಅವಶ್ಯವಾಗಿ ಬೇಕು. ಸಕಾರಾತ್ಮಕತೆ ಇಲ್ಲದೆ ಈ ಸುಷುಮ್ನ ನಾಡಿಯನ್ನು ಜಾಗೃತಗೊಳಿಸಲು ಸಾಧ್ಯನೇ ಇಲ್ಲ.
ಆಚರಣೆಗಳು, ಧ್ಯಾನಾಭ್ಯಾಸಗಳು, ದೈವಿಕ ಆಚರಣೆಗಳು ಅಗತ್ಯವಾಗಿ ಬೇಕು. ಆದರೆ ಆ ಒಂದು ಸುಷುಮ್ನ ನಾಡಿ ಇಲ್ಲದೆ ಒಂದು ಐವತ್ತು, ಅರುವತ್ತು, ಎಪ್ಪತ್ತು ವರ್ಷಗಳವರೆಗೆ, ಅರವತ್ತೇ ರಿಟೈರ್ಮೆಂಟ್ ಗೌರ್ಮೆಂಟ್ ನೌಕರಿ, ಒಂದು ಅರುವತ್ತು ವರ್ಷನಾದರೂ ತಗೊಳ್ಳಿ, ಅದರ ನಂತರದಲ್ಲಿ ಒಂದು ಅರವತ್ತೈದು ಎಪ್ಪತ್ತು ವರ್ಷ, ಅದರ ನಂತರದಲ್ಲಿ ವನಪ್ರಸ್ಥಾಶ್ರಮಕ್ಕೆ ಹಿಂದೆ ಹೇಗೆ ಹೋಗ್ತಾ ಇದ್ರು ರಾಜರು, ಹಾಗೆಲ್ಲ ನಮ್ಮ ಪೂರ್ವಜರು ಎಲ್ಲ ಏನು ಆ ಕಾರ್ಯ ಮಾಡ್ತಾಯಿದ್ರು. ಆಗ ದೇಹ ಇರೋದಿಲ್ಲ, ಅರಳೋ ಮರಳೋ ಬುದ್ಧಿನೂ, ದೇಹದಲ್ಲೂ ಪ್ರಾಬಲ್ಯ ಇರೋದಿಲ್ಲ, ಮೊದಲನಾಗ ಆಡೋದಕ್ಕಾಗೋದಿಲ್ಲ, ಮೊದಲನಾಗ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ಮೊದಲನಾಗ ಇಚ್ಛೆಗಳು ಇರೋದಿಲ್ಲ, ಎಲ್ಲ ಮುಗ್ದೋಗ್ಬಿಟ್ಟಿರ್ತಾ ಎಪ್ಪತ್ತು ವರ್ಷಕ್ಕೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಧ್ಯಾನ, ಪೂಜೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ, ದೈವಿಕ ಆಚರಣೆಗಳನ್ನು ಮಾಡ್ತಾ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಸುಷುಮ್ನ ನಾಡಿಯ ಜಾಗೃತಿ ಸಾಧ್ಯ ಆಗತ್ತೆ. ಅದಕ್ಕೆ ಮುಂಚಿತವಾಗಿ ನೀವು ಸಾಮಾನ್ಯ ಜೀವನವನ್ನು ಮಾಡ್ತಾ, ಕೆಲಸ ಮಾಡ್ತಾ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ನೌಕರಿಗಳನ್ನು ಮಾಡ್ತಾ ಆಗಿರ್ಬೋದು, ವ್ಯಾಪಾರ ಉದ್ಯಮಗಳ ಕಲೆ ಚಟುವಟಿಕೆ ಇತ್ಯಾದಿ ಯಾವುದೇ ವಿಭಾಗದಲ್ಲಿ ಆಗಿರ್ಬೋದು, ನೀವು ಮಿಲ್ಟ್ರಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಉದ್ಯಮಿಗಳು, ದೊಡ್ಡ ದೊಡ್ಡ ರಾಜಕೀಯದವರಾಗಿರ್ಬೋದು, ಯಾರೇ ಆಗಿದ್ರೂ ಕೂಡ ಅಷ್ಟೆ, ಸಾಮಾನ್ಯ ಆಚರಣೆಯನ್ನು ಮಾಡ್ತಾ ಈಗೇನು ಎಲ್ಲ ಹೆಲ್ತಿಯಾಗಿರ್ತಾರಲ್ಲ, ಅವ್ರೇನು ಕ್ರಮಶಃ ಕ್ರಮಬದ್ಧವಾಗಿ ಏನು ಆಚರಣೆ ಮಾಡ್ತಾರೇನು? ಖಂಡಿತ ಇಲ್ಲ. ಅವ್ರಿಗೆ ಮನಸ್ಸಿಗೆ ಬಂದಾಗ ಆಚರಣೆ ಮಾಡ್ತಾರೆ, ಹೆಲ್ತಿಯಾಗಿರ್ತಾರೆ. ಆದರೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಕ್ಕಂಥದ್ದು ಅಥವಾ ಬೆಳಗಿನ ಸಮಯ ಆಗಿರ್ಬೋದು, ಪ್ರತಿದಿನಕ್ಕೆ ಬೆಳಗ್ಗೆ ಸಂಜೆ ಆಗದೇ ಇದ್ರು ನಿಯಮಗಳಿಲ್ಲದೆ ಮನಸ್ಸಿಗೆ ಬಂದಾಗಾದರೂ ಸರಿಯೇ ಪ್ರಾಣಾಯಾಮವನ್ನು ಅವಶ್ಯವಾಗಿ ಮಾಡ್ತಕ್ಕಂಥದ್ದು ಉತ್ತಮ. ಅದರಲ್ಲಿ ಶ್ರೇಷ್ಠ ಫಲ ಲಭ್ಯ ಆಗೋದು ಬೆಳಗ್ಗೆ ಮತ್ತು ಸಂಜೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ. ಚಂದ್ರದೇವ ಯಾವಾಗ ಆಕಾಶದಲ್ಲಿ ಮೂಡಿದೆ? ಈಗ ನೋಡಿ, ಆಕಾಶದಲ್ಲಿ ಮೂಡಿದೆ. ಅಂದರೆ ಈ ವಿಡಿಯೋ ಹಗಲು ಬರ್ತಾ ಇದ್ರೆ ನೀವು ರಾತ್ರಿ ಸಮಯ ನೋಡಿ. ಆ ಚಂದ್ರದೇವ ಪ್ರಕಟವಾಗಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನೀವು ಪೂರಕ ರೇಚಕ ನಿಮ್ಗೆ ಮನಸ್ಸಿಗೆ ಬಂದಾಗ ಆಚರಣೆ ಮಾಡೋದ್ರಿಂದ ಕೂಡ ನಾಡಿ ಶೋಧ ಆಗ ಶುದ್ಧ ಆಗ್ತಾ, ಶೋಧಿಸು, ಹುಡುಕು ಅಂತ ಆಗತ್ತೆ, ಶೋಧಿಸು ಅಲ್ಲ, ಶುದ್ಧ ನಾಡಿಯನ್ನು ಶುದ್ಧ ಮಾಡ್ತಕ್ಕಂಥದ್ದು ಮಾಡ್ಬೋದು. ಅಭ್ಯಾಸಗಳನ್ನೇ ಮಾಡಬೇಕು, ಕ್ರಮಬದ್ಧವಾಗಿರಬೇಕು, ಇದೇ ಟೈಮಿಗೆ ಕೂತ್ಕೋಬೇಕು, ಆ ರೀತಿಯಾಗಿ ಆಗೋದಿಲ್ಲ. ಅಷ್ಟೊಂದು ಕಟ್ಟುನಿಟ್ಟಾಗಿ ಮನುಷ್ಯನ ಶರೀರದ ಸ್ಥಿತಿಯೂ ಇಲ್ಲ, ಆರೋಗ್ಯಪೂರ್ಣದ ಸ್ಥಿತಿಯೂ ಇಲ್ಲ, ಮಾನಸಿಕ ಸ್ಥಿತಿಯೂ ಕೂಡ ಇಲ್ಲ, ಜೀವನದ ಸ್ಥಿತಿಗತಿಗಳು ಇರೋದಿಲ್ಲ, ಆರ್ಥಿಕ ಸ್ಥಿತಿಗತಿಗಳು ಇರೋದಿಲ್ಲ, ಸಾಮಾಜಿಕ ಸ್ಥಿತಿಗತಿಗಳು ಇರೋದಿಲ್ಲ, ಕಾನೂನಿನ ವ್ಯವಸ್ಥೆಗಳು ಸರಿಯಾಗಿರೋದಿಲ್ಲ, ರಾಜಕೀಯ ವ್ಯವಸ್ಥೆಗಳು ಕೂಡ ಸರಿಯಾಗಿರೋದಿಲ್ಲ, ದುಷ್ಟಶಕ್ತಿಗಳ ಹಾವಳಿ, ಜನಗಳ ಹಾವಳಿ ಇತ್ಯಾದಿ ರೋಗ ರುಜಿನಗಳ ಹಾವಳಿ, ಕೊರೋನಾ ಇದೆಲ್ಲ ನಾವು ನೋಡ್ತೇವೆ. ಎಲ್ಲ ನೋಡಿದ್ರು ಮನುಷ್ಯನ ದೇಹವೇ ಬಂಡವಾಳ. ಹಾಗಾಗಿ ಮೊದಲಿನಂತೆ ಅಂತ ಧರ್ಮ, ಆ ಧಾರ್ಮಿಕ ಆಚರಣೆ, ಆ ಒಂದು ಶುಭ ವಾತಾವರಣ, ಮನುಷ್ಯ ದೇಹಗಳಲ್ಲಿ ಸ್ವಯಂ ಜೀವವೇ ವಾಸ ಇದ್ದಾವೆ, ಅದು ಗ್ಯಾರಂಟಿ ಇಲ್ಲ. ಎಲ್ಲ ದೇಹಗಳು ಜೀವಾತ್ಮಗಳು ಕಲುಷಿತ ಆಗ್ಬಿಟ್ಟಿದ್ದಾವೆ. ಹಾಗೆ ಜೀವ ಇದ್ರೂ ಅನ್ಯ ಜೀವಗಳು ಬಂದು ಸೇರ್ಕೊಂಡಿರ್ತಾವೆ. ಹಾಗಾಗಿ ತುಂಬ ಚಾಲೆಂಜಸ್ ಇರುತ್ತೆ. ಅದರಿಂದ ನಾವು ಆ ರೀತಿಯಾಗಿ ಕಟ್ಟುನಿಟ್ಟಾಗಿ ಕ್ರಮಬದ್ಧವಾಗಿಯೇ ಸಾಧನೆ ಮಾಡ್ತೇವೆ. ಅಥವಾ ನಾವು ಈ ಪ್ರಾಣಾಯಾಮ, ಪ್ರತ್ಯಾಹಾರ ಇದನ್ನೆಲ್ಲ ಮಾಡ್ತೇವೆ, ಪ್ರಾಣಾಯಾಮವನ್ನು ನಾವು ಮಾಡ್ತೇವೆ ಅಂದರೆ ಆಗೋದಿಲ್ಲ. ನಿಮ್ಮ ಮನಸ್ಸಿಗೆ ಬಂದಾಗೆ ನಿಮ್ಮ ದೇಹವನ್ನು ಆರೋಗ್ಯಪೂರ್ಣವಾಗಿಟ್ಕೊಳ್ಳಲು, ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಲು ಉಪವಾಸವನ್ನು ಮಾಡಿ, ಜೊತೆಗೆ ಉಪವಾಸದ ಜೊತೆ ಜೊತೆಗೆ ನಿರಾಹಾರ ಅಂತ ನಾವೇನು ಹೇಳ್ತೇವೆ ಅದನ್ನು ಅರ್ಧ ಹೊಟ್ಟೆ ಊಟ, ಅರ್ಧ ಹೊಟ್ಟೆ ಖಾಲಿ, ಈ ಥರ ಮಾಡಿದ್ರೂ ಕೂಡ ಅದೊಂದು ರೀತಿಯಾಗಿ ನಿರಾಹಾರನೇ. ಹೀಗೆ ದೇಹವನ್ನು ಶುದ್ಧವಾಗಿಟ್ಕೊಳ್ಳಿ, ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಳಿ, ದೈವಿಕ ಆಚರಣೆಗಳನ್ನು ಮಾಡಿ, ಪೂಜೆ ಕೈಂಕರ್ಯಗಳನ್ನು, ಮನಸ್ಸು ಶುದ್ಧವಾಗಿರುತ್ತೆ. ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ ಅನುಕೂಲ ಆಗ್ತಾ ಬರುತ್ತೆ. ಈಗ ನಿಯಮವಿಲ್ಲದೆ ಕೂಡ ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ ನಾಡಿಯನ್ನು ಶುದ್ಧಗೊಳಿಸ್ಕೋಬೋದು. ಅದು ಸುಷುಮ್ನ ನಾಡಿ ಆಗೋದಿಲ್ಲ. ಸುಷುಮ್ನ ನಾಡಿಗೆ ಅವಶ್ಯವಾಗಿ ಎರಡೂ ನಾಡಿಗಳು ಜಾಗೃತಿ ಇರ್ತಕ್ಕಂಥದ್ದು, ಶುದ್ಧವಾಗಿರ್ತಕ್ಕಂಥದ್ದು ಅವಶ್ಯಕ ಇರುತ್ತೆ. ಈ ಕೆಲವರು ಎಕ್ಸಸೈಸ್ ಮಾಡ್ತಾರೆ ಆ ರೀತಿಯಾಗಿ, ಅದೇ ದೈವಿಕ ಆಚರಣೆಗಳೇನು ಮಾಡೋದಿಲ್ಲ, ಅವರಿಗೆ ಸುಷುಮ್ನ ನಾಡಿ ಜಾಗೃತಿ ಆಗಿರುತ್ತೆ. ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆ ರೀತಿಯಾಗಿ ಮ್ಯಾಕ್ಸಿಮಮ್ ಒಂದು ಐವತ್ತರಿಂದ ಅರವತ್ತು ಪ್ರತಿಶತ ಆ ಸಕಾರಾತ್ಮಕ ಇದ್ದರೆ, ಅನುಕೂಲವಾಗಿದ್ದರೆ ಆ ದೇಹಗಳಲ್ಲಿ ಸುಷುಮ್ನ ನಾಡಿ ದಿನಕ್ಕೊಂದು ಸಾರಿನಾದರೂ ಜಾಗೃತಿ ಆಗುತ್ತೆ, ಅಥವಾ ಎರಡು ಸಾರಿನಾದರೂ ಜಾಗೃತಿ ಆಗುತ್ತೆ. ದೈವಿಶಕ್ತಿಯ ಅನುಗ್ರಹ, ಕೃಪೆ, ವಾಸ ಎಂಬತಕ್ಕಂಥದ್ದಿರುತ್ತೆ. ಅಂಥ ಸಂದರ್ಭದಲ್ಲಿ ದರ್ಶನ ಅಥವಾ ಎಂಟ್ರಿ ಏನು ಮನುಷ್ಯ ದೇಹಕ್ಕೆ, ದೇಗುಲಕ್ಕೆ ಆ ರೀತಿಯಾದಂಥ ಕಾರ್ಯಾಚರಣೆಗಳು ಇರುತ್ತೆ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮಂತ್ರದಂಥ ಮಾತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದು. ಹಾಗೆ ಮನೆಗೆಲ್ಲ ಹರಡ್ತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ತಕ್ಕಂಥ ತಂತ್ರ ಮಂತ್ರ ಮಾಟ ಮಂತ್ರ ಮಾಡಿದ ಸಮಸ್ಯೆ ಈ ಸ ಪೌಡ್ರಿಂದ ನಿವಾರಣೆ. ಸಂಕಲ್ಪ ಮಾಡಿ ಹಾಕಬೇಕು. ದೋಷ ಇತ್ಯಾದಿಗಳಿದ್ರೆ ಅದು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊ. ಹಾಗೆ ಎರಡು ರೀತಿಯಾಗಿ ಆ ಪೌಡ್ರ್, ಇನ್ನೊಂದು ಪೌಡ್ರ್ ಇದೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರ್ ಅಂತೇಳಿ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಸಮಸ್ಯೆ ನಿವಾರಣೆಗೆ ಇದು ಅನುಕೂಲ ಆಗುತ್ತೆ ಮತ್ತು ವ್ಯವಹಾರಗಳು ಚೆನ್ನಾಗಾಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಆ ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ, ಪೌಡರ್ ಕೂಡ ಇದೆ. ದೇಹಕ್ಕೆ ಹಚ್ತಕ್ಕಂಥ ಪೌಡರ್ ಮತ್ತು ತಲೆಗೆ ಹಚ್ತಕ್ಕಂಥ powder. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಇನ್ನಿತರ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಹಸ್ತರೇಖೆ ಶಾಸ್ತ್ರ, ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ, ಜ್ಯೋತಿಷ್ ಶಾಸ್ತ್ರದ ಪರಿಶೀಲನೆ, ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆಗಳನ್ನ, ಹಾಗೆ ಯಂತ್ರ ಮಂತ್ರ ತಂತ್ರಗಳನ್ನು ಮಾಡಿಕೊಂಡು ಅದರಿಂದ ಉಂಟಾಗಿದ್ದರೆ ಸಮಸ್ಯೆಗಳು, ಯೋಗ ಧ್ಯಾನ ಕುಂಡ್ಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ನೀವು ಸಮಸ್ಯೆಗಳಿಗೆ ಉಂಟು ಮಾಡಿಕೊಂಡಿದ್ರೆ ಅಂಥ ಸಮಸ್ಯೆಗಳಿಗೆ ಪರಿಹಾರಕ್ಕೆ, ಕಾನೂನಾತ್ಮಕ ಸಮಸ್ಯೆಗಳು ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಈ ಥರ ಮ್ಯಾಟ್ರಿಮೋನಿ ಕೇಸ್ಗಳಾಗಿರ್ಬೋದು, ಜೀವನಾಂಶಕ್ಕೆ ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಕಂಪ್ನಿ ಕಾನೂನುಗಳಾಗಿರ್ಬೋದು, ಆರ್ ಟಿ ಐ ನಡಿ ಮಾಹಿತಿಗೆ ಸಂಬಂಧಪಟ್ಟಂತೆ ಚೆಕ್ ಕೇಸ್ ಆಗಿರ್ಬೋದು, ಅನುಕಂಪದ ಆಧಾರದ ಮೇಲೆ ನೌಕರಿ, ಭಾರತದ ಕಾನೂನು, ಇಂಡಿಯನ್ ಲಾ ಚಾನಲ್ ನೀವು ನೋಡ್ತಾ ಇದ್ದರೆ ಅದರಲ್ಲಿ ಅಂತಿಮವಾಗಿ ಹೇಳಿರ್ತೇನೆ, ಆ ವೀಡಿಯೋಸ್ಗಳನ್ನು ಕೂಡ ನೋಡಿ, ಅಲ್ಲಿ ಮಾಹಿತಿಗಳು ಲಭ್ಯ ಆಗುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.